news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಮಂಜಾ ನಾಯಕ್. ಈ ದಿನದ ಕೊರಟಗೆರೆ ಬಿಗ್ ಬ್ರೇಕಿಂಗ್ ನ್ಯೂಸ್..ಇತಿಹಾಸ ಪ್ರಸಿದ್ಧವುಳ್ಳ ಬೆಟ್ಟದ ತಿಮ್ಮಪ್ಪ ಆಂಜನೇಯನಿಗೆ ಏಕಾದಶಿ ವಿಶೇಷ ಪೂಜೆ. ಈ ಸುದ್ದಿ ಕುರಿತಂತೆ ನಿಮ್ಮ news karnataka ಒಂದರಲ್ಲಿ ಮಾತ್ರ ವೀಕ್ಷಿಸಿ. ಪ್ರತಿ ವರ್ಷ ಆಷಾಢ ಏಕಾದಶಿಯಂದು ಈ ಗ್ರಾಮದ ಹಿಂದೂ ಸಾದರ ಸಮುದಾಯದ ಜನಾಂಗವು ಪ್ರತಿ ವರ್ಷದ ವಾಡಿಕೆಯಂತೆ ಪ್ರತಿ ಮನೆಯಿಂದ ಕೂಡ ವಾಡಿಕೆಯಿಂದ ದೇವರ ನೈವೇದ್ಯ ಬುತ್ತಿಯನ್ನ ಸಿದ್ಧಪಡಿಸಿ ಪ್ರತಿ ಮನೆಯಲ್ಲಿ ಸಿದ್ಧಪಡಿಸಿದ ಬುತ್ತಿಯ ಪೂಜೆ ಸಲ್ಲಿಸಿ ಬೆಟ್ಟಕ್ಕೆ ಹೊತ್ತುಕೊಂಡು ಹೋಗಿ ಬೆಟ್ಟದ ಮೇಲಿರುವ ಆಂಜನೇಯ ಹಾಗೂ ತಿಮ್ಮಪ್ಪ ದೇವರಿಗೆ ನೈವೇದ್ಯ ಅರ್ಪಿಸುವುದು ಈ ಸಮುದಾಯದ ವಾಡಿಕೆಯಾಗಿದೆ. ಇನ್ನು ಕೊರಟಗೆರೆ ತಾಲೂಕಿನ ಬೋಡಂಬಂಡನಹಳ್ಳಿ ಗ್ರಾಮದ ಬೆಟ್ಟದ ಮೇಲೆ ಗುಹೆಯಲ್ಲಿ ನೆಲೆಸಿರುವ ಆಂಜನೇಯ ಹಾಗೂ ತಿಮ್ಮಪ್ಪ ದೇವರಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ. ಬರೀ ಬಂಡೆಯ ನೆಲದ ಮೇಲೆ ಪ್ರಸಾದ ಸೇವಿಸುವುದು ಭಕ್ತರ ವಿಶೇಷ ಆಚರಣೆಯಾಗಿದೆ. ಇತಿಹಾಸವುಳ್ಳ ಬೆಟ್ಟಕ್ಕೆ ಹೋಗಲು ರಸ್ತೆ ಸರಿ ಇಲ್ಲದ ಕಾರಣ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿ ರಸ್ತೆ ಹಾಗೂ ಗುಹೆಯಲ್ಲಿರುವ ದೇವರ ಸನ್ನಿಧಾನಕ್ಕೆ ವಿದ್ಯುತ್ ಸಂಪರ್ಕ ಕಲ್ಪಿಸಿಕೊಡಬೇಕೆಂದು ಅಧಿಕಾರಿಗಳಿಗೆ ಮಾಧ್ಯಮಗಳ ಮೂಲಕ ಇನ್ನು ಮಿಲ್ಲ ಭಕ್ತಾದಿಗಳು ಮನವಿಯನ್ನ ಮಾಡಿದ್ದಾರೆ.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ಆತ್ಮಜ್ಞಾನ ಪರಮಾತ್ಮ ಜ್ಞಾನದಲ್ಲಿ, ಆತ್ಮಜ್ಞಾನ ಪರಮಾತ್ಮ ಜ್ಞಾನದಲ್ಲಿ ದೊರೆವುದು ಗುಣ ಭಂಡಾರದ ಕಣಜ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ಆತ್ಮಿಕ ಸ್ಥಿತಿಯಲ್ಲಿರುತ್ತ ಕರ್ಮವ ಮಾಡುವುದುಚಿತ. ಆತ್ಮಿಕ ಸ್ಥಿತಿಯಲ್ಲಿರುತ್ತ ಕರ್ಮವ ಮಾಡುವುದುಚಿತ.
ಒಂಚೂರು ಡೌನ್ ಮಾಡಿ ಹಂಗೆ. ಮಂಗಳಾರತಿ ಮಂಗಳಾರತಿ ಡೌನ್ ಆಗಿ.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವು.
ನೀವು ಒಂದು ವರ್ಷ ಮುಂದಿನ ವರ್ಷ ಮುಂದೆ ಅವ್ರು ಕೊಟ್ಬಿಡಿ. ಎಲ್ಲ ವಸ್ತ್ರ ಪತ್ರ ಅವ್ರು ಕೊಟ್ಬಿಟ್ರೆ ರೆಡಿ ಮಾಡಿರ್ತಾರೆ. ನೀವು ಬಂದು ಮಂಗಳಾರತಿ ವರ್ಷ ವರ್ಷ ಹಂಗೆ ಆಗೋದು. ಇಲ್ಲಿ ಆ ದೇವಸ್ಥಾನದಲ್ಲಿ ಕೊಡ್ತೆ ಕೊಡೋಕ್ಕಾಗಲ್ಲ, ಜನ ಎಲ್ಲ ಬಂದ್ಬಿಡ್ತಾರೆ. ಮಳೆ ಬರಲ್ಲ.
ಕರ್ಮದಂತೆಯೇ ಫಲವ ಪಡೆವೆ, ಅದರನುಸಾರ ಜನ್ಮವ ಪಡೆವೆ. ಹೋ ಕರ್ಮದಂತೆಯೇ ಫಲವ ಪಡೆವೆ, ಅದರನುಸಾರ ಜನ್ಮವ ಪಡೆವೆ. ಸುಖ ದುಃಖದ ಈ ನಾಟಕದಾಟಕ್ಕೆ, ಸುಖ ದುಃಖದ ಈ ನಾಟಕದಾಟಕ್ಕೆ ಕರ್ಮವೇ ಮೂಲವೆಂಬುದು ನಿಜವೇ. ಶಿವಜ್ಞಾನದಿ ನೀ ಪುಣ್ಯವ ಪಡೆವೆ, ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ.
ಸಂಕಲ್ಪಗಳೇ ಕರ್ಮಕ್ಕೆ ಮೂಲ, ವಿಶಾಲವಾಗಿದೆ ಇದರ ಜಾಲ. ಓ ಸಂಕಲ್ಪಗಳೇ ಕರ್ಮಕ್ಕೆ ಮೂಲ.
ಹೇಗಿದೆ ಟೇಸ್ಟ್?
ಚೆನ್ನಾಗಿದೆ.
ಹಾ.
ಅಂದ್ರೆ ಇಲ್ಲಿ ನೆಲದ ಮೇಲೆ ಕುತ್ಕೊಂಡು ಊಟ ಮಾಡೋದ್ರಿಂದ ಅದ್ರ ಟೇಸ್ಟ್ ಇನ್ನೂ ಜಾಸ್ತಿ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಅಪ್ರೂಪ ಇಲ್ಲಿಗೆ ಬರೋದು, ವರ್ಷಕ್ಕೊಂದ್ಸತಿ ಬಂದೇ ಬರ್ತೀವಿ, ತಿಂತೀವಿ, ಚೆನ್ನಾಗಿರುತ್ತೆ.
ಹಾ ಹಾ ಹ್ಮ್ ಏನದು?
ಹುಗ್ಗಿ ಅನ್ನ.
ಹುಗ್ಗಿ ಅನ್ನ. ಹ್ಮ್ ಚೆನ್ನಾಗಿದೆ ಟೇಸ್ಟ್. ಹೇಗಿದೆ ಟೇಸ್ಟ್? ಹೇಗಿದೆ ಟೇಸ್ಟ್ ಕೆಂಚೆ? ಚೆನ್ನಾಗಾಯ್ತಾ? ಹ್ಮ್ ತಿನ್ನು ಟೇಸ್ಟ್. ಹಾ, ಏನದು? ಹಾ, ಚೆನ್ನಾಗಿದಾ? ಬಿಡ ಬಿಡ, ಹಾಕ್ತಾ ಹಾಕ್ತಾ ಇನ್ನೊಂದ್ ಕಡೆ ಇನ್ನೊಂದ್ ಕಡೆ ಹಾಕ್ತೀನಿ ಅಲ್ಲಿ. ಅಲ್ಲ, ಹಾಕೋಗ ಅಲ್ಲಿ. ಅದಕ್ಕೆ ಆಮೇಲೆ ಹಾಕ್ತಾನೆ ಅಲ್ಲಿ. ಹೆಂಗೈತಾ? ಏಯ್, ಬಗ್ಗಾಕು.
ಇಲ್ಲ.
ಸೂಪರ್ ಆಗೈತೆ.
ಕಾಯಲ್ಲಿ ಹಾಕ್ರೋ ಅದಕ್ಕೆ.
ಕಾಯಲ್ಲಿ ಕಾಯಲ್ಲಿ.
News Karnataka number one ವರದಿ ಮುತ್ತುರಾಜ್ ಕೊರಟಗೆರೆ.
ವಿಶಾಲವಾಗಿದೆ ಇದರ ಜಾಲ. ಮಾಯೆ ಹಾಕುವುದು ನಿತ್ಯವು ಗಾಳ.